ಇಂಚಿಂಚು ಮಾಹಿತಿಯನ್ನ ಕಳೆದ ಹಲವು ದಿನಗಳಿಂದ ಜನಗಳ ಮುಂದೆ ಬಹಳ ನಿಖರವಾಗಿ ಇಡ್ತಾನೆ ಬಂದಿದೆ. ಈಗ ಉದಾಹರಣೆಗೆ ನಾವು ನೋಡೋದಾದ್ರೆ pavithra gowda ವಿಚಾರದಲ್ಲಿ ಆಕೆಯ ಸ್ವಇಚ್ಛಾ ಹೇಳಿಕೆಯಲ್ಲಿ ಆಕೆ ಒಪ್ಕೊಂಡಿದ್ದಾರೆ ಅಂತ ಹೇಳುವಂಥದ್ದು ಏನಂದ್ರೆ darshan ಅವ್ರ ಜೊತೆ ಲಿವ್ ಇನ್ ರಿಲೇಶನ್ಶಿಪ್ ಅಂತ ಒಪ್ಕೊಂಡು, ಯಾಕಂದ್ರೆ ಅದ್ರಲ್ಲಿ ಪತ್ನಿ ಅಂತ ಹೇಳೋದಕ್ಕೆ ಬರುತ್ತಾ ಇಲ್ವೋ ಅನ್ನೋದು ಕಾನೂನಿಗೆ ಸಂಬಂಧಪಟ್ಟಂತ ವಿಚಾರ. ಹಾಗಾಗಿ ಆಕೆ ಸ್ವಇಚ್ಛಾ ಹೇಳಿಕೆಯಲ್ಲಿ ಲಿವ್ ಇನ್ ರಿಲೇಶನ್ಶಿಪ್ ಅಂತ ಒಪ್ಕೊಂಡಿದ್ದಾರೆ ಅನ್ನುವಂಥದ್ದು. ಅವರು ಮತ್ತೆ darshan ಒಟ್ಟಿಗಿರ್ತಕ್ಕಂಥ ಫೋಟೋಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದರಲ್ಲಿ ಹಾರಿಬಲ್ ಅನ್ಸೋದು ಅಂದ್ರೆ ಈಕೆ ಹೇಳ್ತಾರೆ, ಅವರ ಹೇಳಿಕೆನಲ್ಲಿ ಹೇಳ್ತಾರೆ, ನಾನು ಆ ರೇಣುಕಾ ಸ್ವಾಮಿಗೆ ಬುದ್ಧಿ ಕಲಿಸೋದಕ್ಕೆ ಅಂತ ಈ ತರ ಚಾಟ್ ಮಾಡಿ ಇದನ್ನೆಲ್ಲ ಮಾಡಿದ್ದು ಅಂತ. ಬುದ್ಧಿ ಕಲಿಸುವ ಸಲುವಾಗಿ ಅನ್ನೋದನ್ನ ಆ ಕಾಮಾದಲ್ಲಿ ಇಲ್ಲಿ ಹೇಳಿಕೆ ಮಾಡಿರೋದನ್ನ ಇನ್ವರ್ಟೆಡ್ ಕಾಮಾದಲ್ಲಿ ನಾವು ನೋಡ್ಬೋದು ಚಾರ್ಜ್ ಶೀಟಲ್ಲಿ. ಸೊ ಹಾಗಾಗಿ ಇವ್ರು ಯಾರ್ರೀ ಬುದ್ಧಿ ಕಲ್ಸಕ್ಕೆ, ಇವ್ರು ಯಾರ ಕಾನೂನನ್ನ ಕೈಗೆ ತಗೊಳಕ್ಕೆ, ಇವರು ತಮ್ಮನ್ ತಾವು ಏನ್ ದೇವ್ರು ಅಂತ ತಿಳ್ಕೊಂಡ್ಬಿಟ್ಟಿದಾರಾ, ತಾವು ಯಾರಿಗೆ ಏನ್ ಬೇಕಾದ್ರೂ ಮಾಡಿ ದಕ್ಕಿಸ್ಕೊಳ್ಬಹುದು ಅಂತ ತಿಳ್ಕೊಂಡ್ಬಿಟ್ಟಿದಾರಾ? ಸ್ಮಿತಾ, ಚಾರ್ಜ್ ಶೀಟ್ನ ಒಂದೊಂದು ಅಂಶಗಳನ್ನ ನೋಡ್ತಾ ಇದ್ರೆ ಅದು ಎಷ್ಟು ಧಾರ್ಷ್ಟ್ಯ, ಹಾಗಾದ್ರೆ ಅದು ಎಷ್ಟು ಇವ್ರುಗಳಿಗೆ ತಾವು ಏನನ್ನು ಮಾಡಿ ದಕ್ಕಿಸ್ಕೊಳ್ಬಹುದು ಅನ್ನುವಂಥದ್ದು, ಕಾನೂನು ತಮ್ಮ ಕೈಯಲ್ಲಿದೆ ಅನ್ನುವಂಥ ಒಂದು ಭ್ರಮೆಯಲ್ಲಿ ಇದ್ರ ಅನ್ನುವಂಥದ್ದೆಲ್ಲ ಪ್ರಶ್ನೆಗಳು ಬರುತ್ತೆ. ಬಹಳ ಸ್ಪಷ್ಟವಾಗಿ pavithra gowda ಹೌದು, ತಾನು ಈ ಗೌತಮ್ ಅನ್ನೋ ಒಂದು ಅಕೌಂಟ್ ಇಂದ ರೇಣುಕಾ ಸ್ವಾಮಿ ಏನು ಮೆಸೇಜ್ಗಳನ್ನ ಮಾಡ್ತಾ ಇದ್ದ, ಆತನಿಗೆ ಬುದ್ಧಿ ಕಲಿಸೋದಕ್ಕೋಸ್ಕರ ತಾನು ಈ ತರ ಎಲ್ಲ ಮಾಡಿದ್ದು ಅಂತ ಒಪ್ಕೊಂಡಿರೋದು, ಡಿಟೇಲ್ ಆಗಿ ಹೇಳಿರುವಂತಹ ಒಂದು ರೆಕಾರ್ಡ್ ಇರ್ತಕ್ಕಂಥದ್ದು. ಹಾಗೇನೆ ಹೇಗೆ ಒಟ್ಟು ರೇಣುಕಾ ಸ್ವಾಮಿಯನ್ನ ಒಂದು ಟ್ರ್ಯಾಪ್ ನಲ್ಲಿ ಬೀಳಿಸಲಾಯಿತು ಅನ್ನುವಂಥದ್ದು, ಹಾಗೆ ಬೇರೆ ಸಾಕ್ಷಿಗಳು ಕೂಡ ಡಿಟೇಲ್ ಆಗಿ ಚಾರ್ಜ್ ಶೀಟ್ ನಲ್ಲಿ ಇಡೀ ಪ್ರಕರಣದ ಹಲವು ಮಗ್ಗಲುಗಳನ್ನ ಒಪ್ಕೊಂಡಿರ್ತಕ್ಕಂಥದ್ದು. ಆ ಎಲ್ಲ ಸಾಕ್ಷಿಗಳು ಪೊಲೀಸರು ಕಲೆಕ್ಟ್ ಮಾಡಿರ್ತಕ್ಕಂಥ ದೊಡ್ಡ ಪ್ರಮಾಣದ ಸಾಕ್ಷಿಗಳು, ಡಿಜಿಟಲ್ ಸಾಕ್ಷ್ಯಗಳು, CDR details, ಆಮೇಲೆ ಟೆಕ್ನಿಕಲ್ ಡೀಟೇಲ್ಸು, ಸಿಕ್ಕಾಪಟ್ಟೆ ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಚಾರ್ಜ್ ಶೀಟ್ನಲ್ಲಿದೆ. ಮತ್ತು ಅದಕ್ಕಿಂತ ಇದು ಆಸಕ್ತಿದಾಯಕ ವಿಚಾರ ಅಂತಂದ್ರೆ ಇವತ್ತು ಇದು ಸಾರ್ವಜನಿಕವಾಗಿ ಲಭ್ಯವಿದೆ. ರಿಪಬ್ಲಿಕ್ ಕನ್ನಡಕ್ಕೆ ಮೊತ್ತ ಮೊದಲನೇದಾಗಿ ಒಂದು ಚಾರ್ಜ್ ಶೀಟ್ ಕಾಪಿ ಸಿಕ್ಕಿರ್ತಕ್ಕಂಥದ್ದು republic kannada ಇದನ್ನ ನಾಡಿನ ಜನತೆಯ ಮುಂದೆ ಇಟ್ಟಿದೆ. ಸೊ ಹಾಗಾಗಿ ಏನ್ ಇವ್ರ ಮೇಲಿನ ದೋಷಾರೋಪಗಳು, ದೋಷಾರೋಪ ಅಂದ್ರೆ ಸುಮ್ಮನೆ ಆಗೋದಿಲ್ಲ, ಅದಕ್ಕೆ evidence, supportive evidence with documents collect ಮಾಡಿರ್ತಾರೆ ಪೊಲೀಸರು. ಸೊ ಅದನ್ನ ರಾಜ್ಯದ ಮುಂದೆ ಇಟ್ಟಿರ್ತಕ್ಕಂಥದ್ದನ್ನ republic kannada ಜನರ ಮುಂದೆ ಇಡ್ತಾ ಇದೆ. ಹೀಗೂ ಆಗತ್ತಾ ಅಂತ ಜನರು ನಿಜವಾಗ್ಲೂ ಒಂದ್ ರೀತಿನಲ್ಲಿ ಸಖೇದ ಆಶ್ಚರ್ಯ ಅಂತ ಹೇಳ್ತಾರೆ ಇದನ್ನ. ಬಹಳ ಒಂಥರ ನೋವಿನಿಂದಾಗಿ ಛೇ ಇದೇನಿದೆ ಈ ತರ ಎಲ್ಲ ಮಾಡ್ಬಿಟ್ರಲ್ಲ ಅಂತ ಹಂಗಾಗತ್ತೆ ಕರ್ನಾಟಕದ ಜನರಿಗೆ ಇದನ್ನ ನೋಡಿದ್ರೆ. ಸ್ಮಿತಾ,
ಇಲ್ಲಿ ಪ್ರಮುಖವಾಗಿ darshan ಅವರ ಸ್ವ ಇಚ್ಛಾ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ ಶ್ರೀಲಕ್ಷ್ಮಿ ಅವ್ರು ಹೇಳಿದ್ದಾರೆ, ಕೊಲೆ ಆಗ್ ಹೋಗಿದೆ ಅಂದ್ರೆ ಆ ವ್ಯಕ್ತಿ ಜೀವಂತವಾಗಿ ಉಳಿದಿಲ್ಲ ಅನ್ನೋದು ನನಗೆ ಗೊತ್ತಾಗುತ್ತೆ, ಬಟ್ ನನ್ನ ಜೊತೆಯಲ್ಲಿದ್ದವ್ರು ಹೇಳ್ತಾರೆ ನಾವು ಮ್ಯಾನೇಜ್ ಮಾಡ್ತೀವಿ, ನೀವು ನಿಮ್ ಕೆಲ್ಸಕ್ಕೆ ಹೋಗಿ ಅಂತ, ಹಂಗಾಗಿ ನಾನು ಶೂಟಿಂಗಿಗೆ ಹೋದೆ. ಈ darshan ಪರವಾಗಿ ಮಾತನಾಡೋರು ಹೇಳ್ತಿದ್ರು ಅವ್ರೇನ್ ತಪ್ಪು ಮಾಡ್ಬಿಟ್ಟಿದ್ದಾರಾ?
ಕಾನೂನಿಗೆ ಯಾವತ್ತಿದ್ರು ಡಿ ಬಾಸ್ ಬೆಲೆ ಕೊಟ್ಟೆ ಕೊಡ್ತಾರೆ. ಈ ರೀತಿಯ ವಾದ ಮಾಡ್ತಿದ್ದವ್ರಿಗೆ ಈ ಚಾರ್ಜ್ ಶೀಟ್ ಭ್ರಮ ನಿರಸನ ಅನ್ಸುತ್ತೆ. ಗೊತ್ತಿದ್ದು ಕೂಡ ತಮ್ಮ ಸಹಚರರಿಂದಲೋ ತಮ್ಮಿಂದಲೋ ಒಬ್ಬ ವ್ಯಕ್ತಿಯ ಕೊಲೆ ಆಗಿದೆ ಅಂತ ಗೊತ್ತಿದ್ದು ಕೂಡ ಏನೂ ಗೊತ್ತಿಲ್ಲದವರಂತೆ ಶೂಟಿಂಗ್ ಹೋಗಿದ್ದು, ಹಾಗೆ ಈ ಪ್ರಕರಣವನ್ನ ತಿರುಚೋ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿದ್ದು ಕೂಡ ಅದಕ್ಕೆ ಪರೋಕ್ಷವಾಗಿ ಸಹಮತವನ್ನ ಸೂಚಿಸಿದ್ದು darshan ಅವರಿಗೆ ಕಾನೂನಾತ್ಮಕವಾಗಿ ಇದು ಕೂಡ ಸಂಕಷ್ಟ ಆಗಬಹುದು. ಶ್ರೀಲಕ್ಷ್ಮಿ.
ಖಂಡಿತವಾಗ್ಲೂ ಸ್ಮಿತಾ, ಇದಕ್ಕೆ ಪೂರಕವಾಗಿ ನೀವು ಹೇಳಿದ್ದಕ್ಕೆ ಪೂರಕವಾಗಿ ಪೊಲೀಸರು ಒಂದು ಸ್ವಇಚ್ಛಾ ಹೇಳಿಕೆ, ಅದಕ್ಕೆ ಪೂರಕವಾಗಿ ಅವರು ಕಲೆಕ್ಟ್ ಮಾಡಿರ್ತಕ್ಕಂಥ ಡಾಕ್ಯುಮೆಂಟ್ಸ್, ಅದು ಮೊದಲು ಇವರು ಹೋಗಿ ಸ್ಟೋನಿ ಬ್ರೂಕ್ ಅಲ್ಲಿ ಕೂತು ಪಾರ್ಟಿ ಮಾಡಿದ್ದು, ಅವನನ್ನ ಕರ್ಕೊಂಡು ಬಂದ ತಕ್ಷಣನೇ ಫೋಟೋ ತೆಗೆದು ರೇಣುಕಾ ಸ್ವಾಮಿಯನ್ನು ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದಿದ್ದೀವಿ ಅಂತ ಫೋಟೋಗಳನ್ನ ತೆಗೆದು darshanಗೆ ಕಳಿಸಿದ್ದಂತ ಫೋಟೋಗಳು ರಿಟ್ರೈವ್ ಆಗಿರುವಂಥದ್ದು. ಆನಂತರ ಸ್ಟೋನಿ ಬ್ರೂಕ್ ಅಲ್ಲಿ ಕೂತು ಇಲ್ಲ ಇವನಿಗೆ ಹೊಡಿಬೇಕು ಅಂತಾನೆ ಪ್ಲಾನ್ ಮಾಡ್ಕೊಂಡು ಬಂದು ಇವ್ರು ಹೋಗಿ ಅಲ್ಲಿ ಆ ಪಟ್ಟಣಗೆರೆ ಶೆಡ್ನಲ್ಲಿ ಕರ್ಕೊಂಡು ಹೋಗಿ ಅವ್ರನ್ನ ಕಟ್ಟಾಕಿ ಹೊಡೆದಿರ್ತಕ್ಕಂಥ ಲಾಠಿ ಇರ್ಬೋದು, ಮೆಗ್ಗರ್ ಇರ್ಬೋದು, ಮೆಗ್ಗರಿಂದ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಿರುವಂಥದ್ದು, ಅದಕ್ಕೆ ಪೂರಕವಾದ ಎಲ್ಲ ವಸ್ತುಗಳು, ದಾಖಲೆಗಳನ್ನ ಅದೆಲ್ಲವನ್ನು ಕೂಡ ಚಾರ್ಜ್ ಶೀಟ್ನಲ್ಲಿ ಮೆನ್ಷನ್ ಮಾಡ್ಬಿಟ್ಟಿದ್ದಾರೆ. ಯಾವುದೇ ಮುಲಾಜು ಉಳಿಸಿಲ್ಲ ಪೊಲೀಸರು ಇದರಲ್ಲಿ ಅನ್ನೋದು ಬಹಳ ಕ್ಲಿಯರ್ ಆಗಿ ಗೊತ್ತಾಗತ್ತೆ. ಯಾವುದೇ ಪ್ರಭಾವಕ್ಕೊಳಗಾಗದೆ ಪೊಲೀಸರು ಕೆಲಸ ಮಾಡಿರುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಹಾಗೇನೆ ಇದು ಉದ್ದೇಶಪೂರ್ವಕ ಒಂದ್ ರೀತಿನಲ್ಲಿ ನಿಯೋಜಿತ ಕೃತ್ಯ ಅಂತ ಹಿಂಗ್ ಮಾಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮಾಡಿದ್ದಾರೆ ಅನ್ನೋದಕ್ಕೂ ಕೂಡ ಸಾಕಷ್ಟು ದಾಖಲೆಗಳನ್ನ ಇಲ್ಲಿ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇವ್ರು darshan ಬಂದು ಅವ್ರ ಮೇಲೆ ಸಿನಿಮೀಯ ರೀತಿನಲ್ಲಿ ಹಲ್ಲೆ ಮಾಡುವಂಥದ್ದು, ಆನಂತರ ಅದಕ್ಕೆ ಪೂರಕವಾಗಿ ಸುತ್ತ ಇರೋರು ಇನ್ನಷ್ಟು ಪ್ರೋತ್ಸಾಹ ಕೊಡುವಂಥದ್ದು, ಇಂಥದ್ದೆಲ್ಲ ವಿಚಾರಗಳು ಬಂದಿರತಕ್ಕಂಥದ್ದು. ಆ ನಂತರ ಕೂಡ ಶವವನ್ನ ಸಾಗಾಟ ಮಾಡೋದಕ್ಕೆ ಬೇರೆಯವರಿಗೆ ಆ ಕೆಲಸವನ್ನ ಹ್ಯಾಂಡ್ ಓವರ್ ಮಾಡುವಂಥದ್ದು, ಅದಾದ ನಂತರ ಆ ಬಟ್ಟೆಗಳ ಮೇಲೆ ಇರ್ತಕ್ಕಂಥ ರಕ್ತದ ಕಲೆಗಳು, ಅದಾದ ನಂತರ ಇದೆಲ್ಲ ಶವ ಸಾಗಾಟ ಆಗಿದೆ ಅನ್ನೋದು ಗೊತ್ತಾದ ಮೇಲೂ ಮೈಸೂರಿಗೆ ಹೋಗುವಂಥದ್ದು, ಮೈಸೂರಿಗೆ ಹೋಗಿ ಆರಾಮಾಗಿ ಶೂಟಿಂಗಲ್ಲಿ ಭಾಗಿಯಾಗ್ತೀನಿ, ಇವ್ರಿಗೆ ಒಂದು ಸ್ವಲ್ಪನೂ ರೆಸ್ಪಾನ್ಸಿಬಿಲಿಟಿ ಇಲ್ವಾ? ಕೋಟ್ಯಂತರ ಜನರ ಹತ್ರ ಹೀರೋ ಅಂತ ಅನ್ನಿಸಿಕೊಂಡವರು, ಡಿ ಬಾಸ್ ಅಂತ ಅನ್ನಿಸಿಕೊಂಡವರು, ಈ ನಾಡಿನ ದೇಶದ ಕೋಟ್ಯಂತರ ಜನ ಇವ್ರನ್ನ ನೋಡ್ತಾ ಇರ್ತಾರೆ, ಇಂಥ ತಪ್ಪು ಮಾಡ್ಬೋದಾ ಕಾನೂನು?
ರೈಟ್ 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 ಶ್ರೀಲಕ್ಷ್ಮಿ, ಮತ್ತೆ ಸಂಪರ್ಕ ಮಾಡ್ತೀನಿ.
Welcome back. Pavithra ಗೌಡನ ಮೇಂಟೈನ್ ಮಾಡೋಕ್ಕಾಗತ್ತಾ ಮಗನೇ ನಿನಗೆ ಅಂತ ಹೇಳಿ ನಾನು ಕೇಳಿದೆ. ರೇಣುಕಾ ಸ್ವಾಮಿಗೆ ಅವಾಚ್ಯ ಶಬ್ದಗಳಿಂದ darshan ಅವಾಜ್ ಹಾಕಿದ್ರು. ಅವಾಜ್ ಹಾಕಿರುವ ಕುರಿತು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. Pavithra Gowdaನ ಮೇಂಟೈನ್ ಮಾಡೋದಕ್ಕೆ ಆಗತ್ತಾ ಮಗನೇ ನಿನಗೆ? 20,000 ಸಂಬಳ ತಗೊಂಡು Pavithra Gowdaನಿಗೆ ನೀನು ಮೇಂಟೈನ್ ಮಾಡ್ಲಿಕ್ಕಾಗತ್ತಾ ಹಿಂಗಂತೇಳಿ darshan ಕೇಳಿದ್ರು ಅನ್ನೋದು ಈಗ darshan ತಪ್ಪೊಪ್ಪಿಕೊಂಡಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಇದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. Pavithra Gowdaಳನ್ನ ಕರೆದುಕೊಂಡು ಬಂದು darshan ಇದ್ದಂಥ darshan ಆ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಬಂದು ರೇಣುಕಾ ಸ್ವಾಮಿಯ ಸಮಕ್ಷಮದಲ್ಲಿ ಎದುರಲ್ಲೇ ಹಿಂಗಂತ ಕೇಳ್ತಾನೆ, ಪವಿತ್ರ ಗೌಡಳನ್ನ ಮೇಂಟೈನ್ ಮಾಡ್ಲಿಕ್ಕೆ ನಿನಗಾಗುತ್ತಾ ಅಂತ ಹೇಳಿ. ಇದು ಉಲ್ಲೇಖ ಆಗಿದೆ. ಈಗ ನಾನು ಆ ವ್ಯಕ್ತಿಯನ್ನ ನೋಡಿದಾಗ ಆಯಾಸಗೊಂಡಿದ್ದ. ಶರ್ಟ್ ಹಾಗೂ ಬ್ಲೂ ಜೀನ್ಸ್ ಪ್ಯಾಂಟ್ ಆತ ಧರಿಸಿದ್ದ, ಬ್ಲೂ ಜೀನ್ಸ್ ಹಾಕಿದ್ದ, ಶರ್ಟ್ ಹಾಕೊಂಡಿದ್ದ. ನಾನು ಬರುವ ಮೊದಲೇ ಹೊಡೆದಂತೆ ಕಂಡು ಬಂದಿತ್ತು. ಆತನಿಗೆ ಇದನ್ನ ಕಳಿಸಿರೋದು ನೀನೇನಾ ಎಂದು ನಾನು ಕೇಳಿದೆ. ಅದಕ್ಕೆ ಆತ ಹೌದು ನಾನೇ ಎಂದ. ಇದು ನಿನಗೆ ಬೇಕಾ ಅಂತ ಹೇಳಿ ನಾನು ಕೇಳಿದೆ. ನಿನ್ನ ಸಂಬಳ ಎಷ್ಟು ಅಂತ ಹೇಳಿ ನಾನು ಕೇಳಿದೆ ಅಂತೇಳಿ darshan ಹೇಳ್ತಾರೆ. ನಾನು ಆ ವ್ಯಕ್ತಿಯನ್ನ ನೋಡಿದಾಗ ಆತ ಆಯಾಸಗೊಂಡಿದ್ದ. ಆತನಿಗೆ ನಾನು ಬರೋದಕ್ಕಿಂತ ಮುಂಚೆನೇ ಹೊಡೆದಿದ್ರು. ಶರ್ಟ್ ಹಾಗೆ ಬ್ಲೂ ಜೀನ್ಸ್ ಪ್ಯಾಂಟ್ ಆತ ಹಾಕೊಂಡಿದ್ದ. ನಾನು ಬರುವ ಮೊದಲೇ ಆತನಿಗೆ ಹೊಡೆದಂಗೆ ಕಂಡು ಬಂದಿತ್ತು. ನಾನು ಅವನನ್ನ ಕೇಳಿದೆ, ಮೆಸೇಜ್ ಮಾಡಿರೋದು, ಟೆಕ್ಸ್ಟ್ ಮಾಡಿರೋದು, ಫೋಟೋ ಕಳಿಸಿರೋದು ನೀನೇನಾ ಅಂತ ಕೇಳಿದೆ. ಅದಕ್ಕೆ ಆತ ಹೌದು ನಾನೇ ಅಂತೇಳಿ ಹೇಳ್ದ. ನಿನ್ನ ಸಂಬಳ ಎಷ್ಟು ಅಂತ ಹೇಳಿ ನಾನು ಕೇಳ. Welcome back. Pavithra ಗೌಡನ ಮೇಂಟೈನ್ ಮಾಡೋಕ್ಕಾಗತ್ತಾ ಮಗನೇ ನಿನಗೆ ಅಂತ ಹೇಳಿ ನಾನು ಕೇಳಿದೆ. ರೇಣುಕಾ ಸ್ವಾಮಿಗೆ ಅವಾಚ್ಯ ಶಬ್ದಗಳಿಂದ darshan ಅವಾಜ್ ಹಾಕಿದ್ರು. ಅವಾಜ್ ಹಾಕಿರುವ ಕುರಿತು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಪವಿತ್ರ ಗೌಡನ ಮೇಂಟೈನ್ ಮಾಡೋದಕ್ಕೆ ಆಗತ್ತಾ ಮಗನೇ ನಿನಗೆ? 20,000 ಸಂಬಳ ತಗೊಂಡು pavithra gowdaನಿಗೆ ನೀನು ಮೇಂಟೈನ್ ಮಾಡ್ಲಿಕ್ಕಾಗತ್ತಾ ಹಿಂಗಂತೇಳಿ darshan ಕೇಳಿದ್ರು ಅನ್ನೋದು ಈಗ darshan ತಪ್ಪೊಪ್ಪಿಕೊಂಡಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಇದೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಪವಿತ್ರ ಗೌಡಳನ್ನ ಕರೆದುಕೊಂಡು ಬಂದು darshan ಇದ್ದಂಥ darshan ಆ ಪಟ್ಟಣಗೆರೆ ಶೆಡ್ಗೆ ಕರೆದುಕೊಂಡು ಬಂದು ರೇಣುಕಾ ಸ್ವಾಮಿಯ ಸಮಕ್ಷಮದಲ್ಲಿ ಎದುರಲ್ಲೇ ಹಿಂಗಂತ ಕೇಳ್ತಾನೆ, ಪವಿತ್ರ ಗೌಡಳನ್ನ ಮೇಂಟೈನ್ ಮಾಡ್ಲಿಕ್ಕೆ ನಿನಗಾಗುತ್ತಾ ಅಂತ ಹೇಳಿ. ಇದು ಉಲ್ಲೇಖ ಆಗಿದೆ. ಈಗ ನಾನು ಆ ವ್ಯಕ್ತಿಯನ್ನ ನೋಡಿದಾಗ ಆಯಾಸಗೊಂಡಿದ್ದ. ಶರ್ಟ್ ಹಾಗೂ ಬ್ಲೂ ಜೀನ್ಸ್ ಪ್ಯಾಂಟ್ ಆತ ಧರಿಸಿದ್ದ, ಬ್ಲೂ ಜೀನ್ಸ್ ಹಾಕಿದ್ದ, ಶರ್ಟ್ ಹಾಕೊಂಡಿದ್ದ. ನಾನು ಬರುವ ಮೊದಲೇ ಹೊಡೆದಂತೆ ಕಂಡು ಬಂದಿತ್ತು. ಆತನಿಗೆ ಇದನ್ನ ಕಳಿಸಿರೋದು ನೀನೇನಾ ಎಂದು ನಾನು ಕೇಳಿದೆ. ಅದಕ್ಕೆ ಆತ ಹೌದು ನಾನೇ ಎಂದ. ಇದು ನಿನಗೆ ಬೇಕಾ ಅಂತ ಹೇಳಿ ನಾನು ಕೇಳಿದೆ. ನಿನ್ನ ಸಂಬಳ ಎಷ್ಟು ಅಂತ ಹೇಳಿ ನಾನು ಕೇಳಿದೆ ಅಂತೇಳಿ darshan ಹೇಳ್ತಾರೆ. ನಾನು ಆ ವ್ಯಕ್ತಿಯನ್ನ ನೋಡಿದಾಗ ಆತ ಆಯಾಸಗೊಂಡಿದ್ದ. ಆತನಿಗೆ ನಾನು ಬರೋದಕ್ಕಿಂತ ಮುಂಚೆನೇ ಹೊಡೆದಿದ್ರು. ಶರ್ಟ್ ಹಾಗೆ ಬ್ಲೂ ಜೀನ್ಸ್ ಪ್ಯಾಂಟ್ ಆತ ಹಾಕೊಂಡಿದ್ದ. ನಾನು ಬರುವ ಮೊದಲೇ ಆತನಿಗೆ ಹೊಡೆದಂಗೆ ಕಂಡು ಬಂದಿತ್ತು. ನಾನು ಅವನನ್ನ ಕೇಳಿದೆ, ಮೆಸೇಜ್ ಮಾಡಿರೋದು, ಟೆಕ್ಸ್ಟ್ ಮಾಡಿರೋದು, ಫೋಟೋ ಕಳಿಸಿರೋದು ನೀನೇನಾ ಅಂತ ಕೇಳಿದೆ. ಅದಕ್ಕೆ ಆತ ಹೌದು ನಾನೇ ಅಂತೇಳಿ ಹೇಳ್ದ. ನಿನ್ನ ಸಂಬಳ ಎಷ್ಟು ಅಂತ ಹೇಳಿ ನಾನು ಕೇಳ.